ಎಲ್ಲರಿಗೂ ನಮಸ್ಕಾರ. ಧ್ರುವತಾರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕತ್ತಿಗಿಂತ ಹರಿತವಾದದ್ದು ಲೇಖನಿ. ಬಡತನವನ್ನ ನಿರ್ಮೂಲನೆ ಮಾಡಲು ಇರುವ ಏಕೈಕ ಅಸ್ತ್ರ ಅಂದ್ರೆ ಅದು ಶಿಕ್ಷಣ. ಶಿಕ್ಷಣದಿಂದ ಎಲ್ಲವೂ ಸಾಧ್ಯ. ಒಬ್ಬ ಸಾಮಾನ್ಯ ಮನುಷ್ಯನನ್ನು ಕೂಡ ಅಸಾಮಾನ್ಯ ವ್ಯಕ್ತಿಯನ್ನಾಗಿ ರೂಪಿಸುವುದರಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸೋದು ಶಿಕ್ಷಣ. ಶಿಕ್ಷಣವನ್ನು ಪಡೆದಂತಹ ಎಷ್ಟೋ ಜನ ಈ ದಿನ ದೊಡ್ಡ ಮಟ್ಟದಲ್ಲಿ ಹೆಸರನ್ನ ಮಾಡಿದ್ದಾರೆ ಹಾಗೂ ಒಂದಷ್ಟು ಜನರಿಗೆ ಸ್ಫೂರ್ತಿದಾಯಕವಾಗಿ ಕೂಡ ಇದ್ದಾರೆ. ಕೆಲವೊಬ್ಬರು ಸ್ಫೂರ್ತಿಯ ಜೀವನವನ್ನ ಮತ್ತೊಬ್ಬರಿಗೆ ದಾರಿ ಎರೆದಿದ್ದಾರೆ. ಅದರಿಂದ ನಾವು ಕಲಿಯಬೇಕಾದದ್ದು ಬಹಳಷ್ಟಿದೆ. ಹಾಗೆ ಈ ಒಂದು ಸಂದೇಶವನ್ನ ಹಾಗೂ ಅವರ ಜೀವನಗಾಥೆಯನ್ನ ಇಡೀ ಜಗತ್ತಿಗೆ ಸಾರಿ ಅವರಂತೆ ತಾವು ಆಗುವಂತಹ ಸ್ಫೂರ್ತಿಯನ್ನ ತುಂಬುತ್ತಿದ್ದಾರೆ. ಬೀದಿ ಬೀದಿಗಳಲ್ಲಿ ಭಿಕ್ಷೆ ಬೇಡುತ್ತಿದ್ದಂತ ಓರ್ವ ಯುವತಿ ಈ ದಿನ ಇಡೀ ಜಗತ್ತು ಮೆಚ್ಚುವಂತಹ ಒಂದು ಸ್ಥಾನಕ್ಕೇರಿದ್ದಾರೆ. ನಾವು ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತೀವಿ. ಅಂದ್ರೆ ವೈದ್ಯರನ್ನ ದೇವರಿಗೆ ನಾವು ಕಂಪೇರ್ ಮಾಡ್ತೀವಿ, ಹೋಲಿಸ್ತೀವಿ. ಯಾಕಂದ್ರೆ ನಮ್ಮ ಜೀವವನ್ನ ಉಳಿಸೋದು ವೈದ್ಯರು. ಅಂತ ಒಂದು ಅತ್ಯುತ್ತಮ ಸ್ಥಾನಕ್ಕೆ ಏರಿರೋದು ಒಂದು ಕಾಲದಲ್ಲಿ ಭಿಕ್ಷೆ ಬೇಡಿ ಜೀವನವನ್ನ ನಡೆಸ್ತಿದ್ದಂತ ಕುಟುಂಬದ ಓರ್ವ ಯುವತಿ ಈ ದಿನ ಡಾಕ್ಟರ್ ಆಗಿದ್ದಾರೆ. ಹಾಗಾದ್ರೆ ಏನು ಅವರ ಜೀವನಗಾಥೆ, ಏನು ಅವರ ಸ್ಫೂರ್ತಿದಾಯಕ ಜೀವನ, ಅವರ ನೈಜ ಘಟನೆಯನ್ನ, ಅವರ ನೈಜ ಸ್ಥಿತಿಯನ್ನ ಹಾಗೂ ಆಕೆಯ ಸಾಧನೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ ಈ ವಿಡಿಯೋ ಮೂಲಕ. ಪಿಂಕಿ ಹರಿಯಾಣ್ರವರು hariyana ದ ಮೆಕ್ಸಿಯಾಡ್ ಗಂಜ್ನ ನಿವಾಸಿಯಾಗಿದ್ದಾರೆ. ಈಕೆ ತನ್ನ ತಂದೆ, ತಾಯಿ, ಸಹೋದರ ಸಹೋದರಿಯನ್ನ ಒಳಗೊಂಡು ಆ ಒಂದು ಪ್ರದೇಶದಲ್ಲಿ ವಾಸವನ್ನ ಮಾಡ್ತಾ ಇದ್ರು. ಆಕೆ ಆ ಒಂದು ಪ್ರದೇಶದಲ್ಲಿರುವಂತಹ ಒಂದು ಧರ್ಮಶಾಲೆಯ ಮುಂದೆ ಕಸವನ್ನು ಗುಡಿಸುವಂತ ಕೆಲಸವನ್ನ ಮಾಡ್ತಿದ್ರು. ಆಕೆಯ ತಂದೆ ಬೂಟ್ ಪಾಲಿಶ್ ಅನ್ನ ಮಾಡ್ತಿದ್ರು. ಹಾಗೆ ಈಕೆ ತಾಯಿಯ ಒಟ್ಟುಗೂಡಿ ಭಿಕ್ಷೆಯನ್ನು ಬೇಡ್ತಾ ಇದ್ರು ಪಿಂಕಿ ಹರಿಯಾಣ್ರವರು. ಆ ರೀತಿ ಕಿತ್ತು ತಿನ್ನುವಂತಹ ಬಡತನದ ಸ್ಥಿತಿಯಲ್ಲಿದ್ದಂತಹ ಆ ಯುವತಿ ಒಬ್ಬ ಸನ್ಯಾಸಿ, ಏನು ಒಂದು ಟಿಬೆಟ್ನ ಸನ್ಯಾಸಿ ಲೋಬ್ಸಂಗ್ ಜಮ್ಯಾಂಗ್ ಅನ್ನೋ ಒಬ್ಬ ವ್ಯಕ್ತಿಯ ಕಣ್ಣಿಗೆ ಬಿದ್ದು ಈ ದಿನ ಅತ್ಯುತ್ತಮ ಸ್ಥಾನಕ್ಕೆ ಬಂದಿದ್ದಾರೆ. ಆತ ಹಿಮಾಚಲ ಪ್ರದೇಶದ ಧರ್ಮಶಾಲಾ ಮೂಲದ ದತ್ತಿ ಸಂಸ್ಥೆಯೊಂದರ ನಿರ್ದೇಶಕರಾಗಿದ್ದಂತಹ ಟಿಬೆಟ್ನ ಸನ್ಯಾಸಿ ಲೋಬ್ಸಾಂಗ್ ಜಮ್ಯಾಂಗ್ ಇವರು ಆ ಒಂದು ಪಿಂಕಿ ಹರಿಯಾನನ್ನು ಹುಡುಗಿಯನ್ನ ನೋಡ್ತಾರೆ. ಅವರ ಧರ್ಮಶಾಲೆಯ ಮುಂದೆ ಕಸ ಗುಡಿಸುವಂತ ಸಂದರ್ಭದಲ್ಲಿ ಹೋಗಿ ಆಕೆಯ ತಂದೆ ತಾಯಿಯನ್ನ ವಿಚಾರಣೆ ಮಾಡ್ತಾರೆ. ಯಾಕೆ ಈ ಮಗು ಕೈಲಿ ಕೆಲಸವನ್ನ ಮಾಡಿಸ್ತಿದ್ದೀರಾ, ಆಕೆಗೆ ವಿದ್ಯೆಯನ್ನ ಕೊಡಿ ಅಂತ ಕೇಳ್ತಾರೆ. ಆಗ ತಂದೆ ತಾಯಿ ಅವರ ಪರಿಸ್ಥಿತಿಯನ್ನ ವಿವರಿಸ್ತಾರೆ. ಅವರ ಬಡತನದ ಸ್ಥಿತಿಯನ್ನು ಕೂಡ ಹೇಳಿದಾಗ ಆ ಜಮಾಂಗ್ರವರು ಆಕೆಯ ಸಂಪೂರ್ಣ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನ ತಾವೇ ವಹಿಸ್ಕೊಳ್ತಾರೆ. ಹಾಗೂ ಅವರ ಧರ್ಮಶಾಲೆಯಲ್ಲಿ ಇರುವಂತಹ ದಯಾನಂದ ಶಾಲೆಗೆ ಆಕೆಯನ್ನ ಸೇರಿಸಿಕೊಳ್ತಾರೆ. ಹಾಗೂ ಪಿಂಕಿ ಹರಿಯಾನ್ರವರು ಅದೇ ಶಾಲೆಯಲ್ಲಿ 12ನೇ ತರಗತಿಯವರೆಗೂ ಕೂಡ ವಿದ್ಯಾಭ್ಯಾಸವನ್ನ ಮುಗಿಸಿಕೊಳ್ತಾರೆ. ಅವರ 12ನೇ ತರಗತಿಯಲ್ಲಿ ಅತ್ಯುತ್ತಮ ಅಂಕವನ್ನ ತೆಗೆದುಕೊಂಡು ಇಡೀ ಏನು ಸಮುದಾಯಕ್ಕೆ ಒಂದು ರೀತಿಯ ಸಂತಸವನ್ನ ಪಸರಿಸುತ್ತಾರೆ. ಇದೇ ರೀತಿ ಆಕೆ 12ನೇ ತರಗತಿ ಆದ ನಂತರ ಆಕೆಗೆ ಚಿಕ್ಕಂದಿನಿಂದಲೂ ಒಂದು ಆಸೆ ಇತ್ತು. 4 ವರ್ಷದ ಮಗು ಇದ್ದಾಗ ಅವರು ಜಮ್ಯಾಗ್ ಅವ್ರ ಜೊತೆಗೆ ಹೇಳ್ಕೊಳ್ತಾರೆ, ತಾವು ಏನು ವೈದ್ಯರಾಗ್ಬೇಕು ಅಂತ ಹೇಳಿ ಹೇಳ್ಕೊಳ್ತಾರೆ. ತಮಗೆ ಇದ್ದಂತ ಆಸೆ ಆಕೆ ಒಬ್ಬ ಒಳ್ಳೆಯ ಡಾಕ್ಟರ್ ಆಗ್ಬೇಕು ಅಂತ. ಇದಕ್ಕೆ ಪುಷ್ಟಿ ನೀಡಿದಂತಹ ಜಮ್ಯಾಂಗ್ರವರು ಅವರ ಎಲ್ಲ ಒಂದು ಆಸೆಗೆ ನೀರೆರಿತಾರೆ. ಇದರ ಮೂಲಕ ಈ ದಿನ ಆಕೆ ವೈದ್ಯರಾಗಿ ಹೊರಬಂದಿದ್ದಾರೆ. ಜಮಾಂಗ್ರವರು ಭಾರತದಲ್ಲಿ ನೀಟ್ ಎಕ್ಸಾಮ್, ಇವರು ಏನು ನೀಟ್ ಎಕ್ಸಾಮ್ ಬರೆದಿರ್ತಾರೆ, pinkiharyan ರವರು ನೀಟ್ ಎಕ್ಸಾಮ್ ಬರೆದು ಉತ್ತಮ ರ್ಯಾಂಕಿಂಗ್ ಅನ್ನು ಕೂಡ ತೆಗೆದುಕೊಂಡಿರ್ತಾರೆ. ನೀಟ್ ಎಕ್ಸಾಮ್ ಈ ಒಂದು ವೈದ್ಯಕೀಯ ಪರೀಕ್ಷೆಗಳಿಗೆ ಸಿಗುವಂತ ಒಂದು ಪ್ರವೇಶ ಪರೀಕ್ಷೆ ಆಗಿರುತ್ತೆ. ಈ ಎಕ್ಸಾಮ್ ನಲ್ಲಿ ಒಳ್ಳೆ ರ್ಯಾಂಕಿಂಗ್ ನ ತೆಗೆದುಕೊಂಡ್ರು ಕೂಡ ಭಾರತದಲ್ಲಿರುವಂತಹ ವೈದ್ಯಕೀಯ ಕಾಲೇಜುಗಳಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನ ಕಟ್ಟಬೇಕಾಗುತ್ತೆ. ಆ ಒಂದು ಪರಿಸ್ಥಿತಿಯಲ್ಲಿ ಆ ಕುಟುಂಬವೂ ಕೂಡ ಇರೋದಿಲ್ಲ. ಆದ ಕಾರಣ ಈಕೆಯನ್ನ ಬೇರೊಂದು ದೇಶದಲ್ಲಿ, ಅಂದ್ರೆ ಅವರ ಚೀನಾ ದೇಶದಲ್ಲಿಯೇ ಒಂದು ಶಾಲೆಗೆ, ವೈದ್ಯಕೀಯ ಶಾಲೆಗೆ ಸೇರಿಸಿ ಅಲ್ಲಿ ಆಕೆಗೆ ಏನು ವೈದ್ಯರಾಗುವಂತ ಒಂದು ಕನಸನ್ನ ಈಡೇರಿಸುವಂತ ಕೆಲಸವನ್ನ ಜಮಾಂಗ್ ಅವರು ಮಾಡ್ತಾರೆ. ಅಲ್ಲಿ ಕೂಡ ಫಾರಿನ್ ನಲ್ಲಿ ಅವರು ಮೆಡಿಕಲ್ ಎಜುಕೇಶನ್ ತಗೊಳ್ಬೇಕು ಅಂತಂದ್ರೆ ಅಲ್ಲೂ ಕೂಡ FMG ಎನ್ನುವಂತಹ ವೈದ್ಯಕೀಯ ಪರೀಕ್ಷೆಯನ್ನ ತೇರ್ಗಡೆ ಆಗಿರ್ಬೇಕು. ಅಂದ್ರೆ ನಮ್ಮ ಭಾರತದಲ್ಲಿ ನೀಟ್ ಎಕ್ಸಾಮ್ ಹೇಗಿರುತ್ತೋ ಅಲ್ಲೂ ಕೂಡ FMGE ಅನ್ನೋ ಎಕ್ಸಾಮ್ ಅನ್ನ ತೇರ್ಗಡೆಗೊಂಡು ಅಲ್ಲಿ ಆ ಒಂದು ಕಾಲೇಜನ್ನ ಸೇರಿ ಈ ದಿನ ಅವರು ವೈದ್ಯೆಯಾಗಿ ಹೊರಹೊಮ್ಮಿದ್ದಾರೆ. ನಿಜಕ್ಕೂ ಕೂಡ ಇದು ಒಂದು ಸಾಧನೆ ಅಂತ ಹೇಳ್ಬೋದು. ಏನೂ ಇಲ್ಲದೆ ಅಂತಿರುವಂತಹ ಕಡು ಬಡತನದ ಕುಟುಂಬ ಒಂದು ಈ ದಿನ ಆ ಕುಟುಂಬದ ಓರ್ವ ವ್ಯಕ್ತಿ ಡಾಕ್ಟರ್ ಆಗಿದ್ದಾರೆ ಅಂತಂದ್ರೆ ಅವರ ಇಡೀ ಸಮುದಾಯಕ್ಕೆ ಒಂದು ಸಂತಸದ ವಿಷಯನೇ ಹೌದು. ಹಾಗೆ ಆ ಬೌದ್ಧ ಸನ್ಯಾಸಿ ಜಮಾಂಗ್ ಏನಿದ್ದಾರೆ ಅವರು ಕೂಡ ಬಹಳ ಜನಕ್ಕೆ ಈ ರೀತಿಯಾದಂತಹ ಸಹಾಯವನ್ನ ಮಾಡಿದ್ದಾರೆ. ಹಾಸ್ಟೆಲ್ಗಳನ್ನ ಕಟ್ಟಿಸಿದ್ದಾರೆ, ಚಾರಿಟಬಲ್ ಟ್ರಸ್ಟ್ಗಳನ್ನ ಹೊಂದಿದ್ದಾರೆ. ಹಾಗೂ ಆ ಒಂದು ಚಾರಿಟಬಲ್ ಟ್ರಸ್ಟ್ ನ ಮೂಲಕ ಎಷ್ಟೋ ಅನಾಥ ಮಕ್ಕಳಿಗೆ ಹಾಗೂ ಈ ರೀತಿ ಭಿಕ್ಷಾಟನೆ ಮಾಡಿ ಜೀವನ ಸಾಗಿಸುತ್ತಿರುವಂತಹ ಮಕ್ಕಳಿಗೆ ಒಂದಷ್ಟು ಏನು ಹೆಲ್ಪ್ ಅನ್ನ ಕೂಡ ಮಾಡಿದ್ದಾರೆ. ಈಗ ಈಕೆ ಏನು pinkiharyan ಇದ್ದಾರೆ, ಅವರು ಕೂಡ ಇವರ ಆಶ್ರಯದಲ್ಲಿ ಓದಿ ಈಗ ಡಾಕ್ಟರ್ ಆಗಿ ಬಂದಿದ್ದಾರೆ. ಹಾಗೂ ಈಕೆ ಭಾರತಕ್ಕೆ, ಚೀನಾದಿಂದ ಭಾರತಕ್ಕೆ ಮರಳಿ ಬಂದು ಆಕೆ ಓದಿದಂತ ಧರ್ಮಶಾಲೆಯ ಮಕ್ಕಳಿಗೆ ಸಹಾಯವನ್ನ ಮಾಡಬೇಕು, ಅವರಿಗೆ ವಿದ್ಯೆಯ ಮಹತ್ವವನ್ನು ಹೇಳ್ಕೊಡ್ಬೇಕು, ಅವರಿಗೆ ಚಿಕಿತ್ಸೆಯನ್ನ ಕೊಡ್ಬೇಕು ಅಂತ ಹೇಳಿ ಇಲ್ಲೇ ಉಳಿದುಕೊಳ್ಳೋದು ಅವರು ನಿರ್ಧಾರವನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಕೊಳಗೇರಿ ಮಕ್ಕಳಿಗೆ, ಅಂದ್ರೆ ಈ ಒಂದು ಸ್ಲಮ್ ಮಕ್ಕಳಿಗೆ ವಿದ್ಯೆಯ ಮಹತ್ವವನ್ನ ಹೇಳ್ಕೊಡ್ಬೇಕು. ಯಾಕಂದ್ರೆ ಭಾರತದಲ್ಲಿ ಅತ್ಯಂತ ಹೆಚ್ಚು ಕೊಳಗೇರಿ ಪ್ರದೇಶಗಳು ಕೂಡ ಇವೆ. ಇಲ್ಲಿನ ಮಕ್ಕಳು ಹಾಗೂ ಇಲ್ಲಿನ ಜನರ ಜೀವನ ಸುಧಾರಿಸ್ಬೇಕು ಅಂತಂದ್ರೆ ಅದು ವಿದ್ಯೆಯಿಂದ ಮಾತ್ರ ಸಾಧ್ಯ. ಯಾಕೆ ಅಂತಂದ್ರೆ ನಮ್ಮ HDI human development index ಮಾನವ ಅಭಿವೃದ್ಧಿ ಸೂಚ್ಯಾಂಕ ಏನ್ ಹೇಳುತ್ತೆ ಅಂದ್ರೆ ಭಾರತ 130ನೇ ಸ್ಥಾನದಲ್ಲಿದೆ. ಹಾಗಾದ್ರೆ 196 ದೇಶಗಳ ಪೈಕಿ 130ನೇ ಸ್ಥಾನದಲ್ಲಿರುವ ಭಾರತವನ್ನ ನಾವು ಇನ್ನಷ್ಟು ಅಭಿವೃದ್ಧಿಗೊಳಿಸ್ಕೊಳ್ಬೇಕು. ಆ ಅಭಿವೃದ್ಧಿಗೊಳಿಸ್ಕೊಳ್ಳೋದಕ್ಕೆ ಇರುವಂತಹ ಅಸ್ತ್ರ ಅಂದ್ರೆ ಅದು ವಿದ್ಯೆ. ವಿದ್ಯೆಯಿಂದನೇ ಮಾತ್ರ ಸುಧಾರಣೆ ಸಾಧ್ಯ ಅಂತ ಹೇಳ್ತಾರೆ. ಸೊ ಅದೇ ರೀತಿ ಇಲ್ಲಿಯೂ ಕೂಡ ಈ ಪಿಂಕಿ ಹರಿಯಾನ್ ರವರು ಇಲ್ಲಿನ ಮಕ್ಕಳಿಗೆ ಶೈಕ್ಷಣಿಕವಾಗಿ ಒಂದು ಅರ್ಹತೆನ ಕೊಡಬೇಕು, ಹಾಗೆ ಅವರ ಜೀವನವನ್ನ ಸುಧಾರಿಸಬೇಕು ಅಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ. ಅದರ ಜೊತೆಗೆ ಸನ್ಯಾಸಿಗಳಾದಂತ ಜಮಾಂಗ್ರವರು ಕೂಡ ಕೈ ಜೋಡಿಸಿ ಅಲ್ಲಿನ ಮಕ್ಕಳಿಗೆ ಹಾಗೂ ಜನರ ಸುಧಾರಣೆಗೆ ಕಠಿಣ ಶ್ರಮವನ್ನ ವಹಿಸ್ತಾ ಇದ್ದಾರೆ. ಇದರ ಮೂಲಕ ಈ ರಾಜ್ಯದಲ್ಲಿ, hariyana ರಾಜ್ಯದಲ್ಲಿ ಮಾತ್ರವಲ್ಲ, ಇಡೀ ದೇಶದಲ್ಲಿ ಇಂತಹ ಕೆಲಸಗಳು, ವಿದ್ಯೆಗೆ ಮಹತ್ವವನ್ನು ಕೊಟ್ಟು ಈ ರೀತಿ ಮಕ್ಕಳಿಗೆ ಹಠ, ಛಲ ಹಾಗೂ ದೃಢವಾದ ಮನಸ್ಥಿತಿ ಇರುವಂತಹವರಿಗೆ ಓದಿಗೆ ಸಪೋರ್ಟ್ ಮಾಡಬೇಕು. ಅಂತವರಿಗೆ ನಾವು ಯಾವಾಗ್ಲೂ ಕೂಡ ಬೆಂಗಾವಲಾಗಿರ್ಬೇಕು. ಅದೇ ನಮ್ಮ ಏನು ಈಗ ನಾವೇನು ಸೊಸೈಟಿಗೆ ಏನೋ ಒಂದು ಡೊನೇಟ್ ಮಾಡ್ತೀವಿ, ಮತ್ತೊಂದೇನೋ ಮಾಡ್ತೀವಿ, ಅದೆಲ್ಲದಕ್ಕಿಂತ ಮುಖ್ಯವಾದದ್ದು ಓದುವ ಆಸಕ್ತಿ ಇರುವಂತಹ ಬಡ ಮಕ್ಕಳಿಗೆ ವಿದ್ಯೆಯನ್ನ ಕೊಡಿಸ್ಬೇಕು, ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು. ಅದಕ್ಕಿಂತ ದೊಡ್ಡ ದಾನ ಬೇರೆ ಯಾವುದು ಇರೋದಿಲ್ಲ. ಸೊ ಆ ರೀತಿಯಾಗಿ ಮಕ್ಕಳ ವಿದ್ಯೆಗೆ ಹಾಗೂ ಓದುವ ಮನಸ್ಥಿತಿ ಇರುವಂತಹ ಮಕ್ಕಳಿಗೆ ಓದುವಂತಹ ಸಹಾಯವನ್ನ ಎಲ್ಲರೂ ಕೂಡ ಮಾಡ್ಬೇಕಾಗಿರುತ್ತೆ. ಇದೆಲ್ಲ ನಮ್ಮೆಲ್ಲರ ಕರ್ತವ್ಯ. ಸಮಾಜಕ್ಕೆ, ಸಮಾಜದ ಏಳಿಗೆಗಾಗಿ ನಾವು ಕೊಡುವಂತಹ ಒಂದು ಏನು ಬೆನಿಫಿಟ್ ಅಂತಂದ್ರೆ ಇದು ಒಂದಾಗಿರುತ್ತೆ. ಓದುವ ಆಸಕ್ತಿ ಇರುವಂತವರಿಗೆ, ಓದಿಸೋದಕ್ಕೆ ಇಚ್ಛೆ ಇರುವವರು ಈ ಒಂದು ಸಹಾಯವನ್ನ ಮಾಡಬೇಕು. ಈ ವಿಡಿಯೋ ಮೂಲಕ ಅವರಿಗೆ ನಾವು ಕಂಗ್ರ್ಯಾಚುಲೇಷನ್ಸ್ ಹೇಳೋಣ. ಈ ರೀತಿ ಬಡತನದ ಮಕ್ಕಳು ಮುಂದೆ ಬರಲಿ, ವಿದ್ಯೆಯ ಮಹತ್ವವನ್ನ ಇಡೀ ಜಗತ್ತಿಗೆ ಸಾರಲಿ ಮತ್ತು ಭಾರತ ಬಡತನ ಮುಕ್ತವೂ ಆಗಬೇಕು, ಹಾಗೆ ಸಾಕ್ಷರತೆಯಲ್ಲಿ ನಂಬರ್ 1 ದೇಶ ಆಗೋದಕ್ಕೆ ನಾವು ಏನು ಭಾರತೀಯರು ಒಂದು ಸಂಕಲ್ಪವನ್ನ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.